ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಇದೊಂದು TATA Super Mint ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ. ಹಾಂ, ಹೌದು ಸರ್.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿನೆಂಟು ಎಂಡು.
ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಫ್ ಸಿ ಇನ್ಶೂರೆನ್ಸು ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಫುಲ್ ಕ್ಯಾಶಲ್ಲಿ.
ಇದು ಸೂಪರ್ ಏಸ್ ಮಿಂಟ್ ಅಲ್ವಾ?
ಹಾಂ, Super Ace Mint.
ಟೈರ್ಗಳು?
Power steering, A C.
A C ಬರ್ತದಾ?
ಹಾಂ, ಡಿಸ್ಕ್ ಬ್ರೇಕು.
ಹ್ಞೂ.
ಮತ್ತು ಐದು ಟೈರು ಫ್ರೆಶ್ ಇದೆ.
ಹ್ಞೂ ಹ್ಞೂ
ನಲ್ವತ್ತ ಎಂಟು ಚಿಲ್ಲರೆ ಓಡಿದೆ.
ನಲವತ್ತೆಂಟು ಸಾವಿರ ಇದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಒರಿಜಿನಲ್ ಪೇಂಟು.
ಹ್ಞೂ.
ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ.
ಹ್ಞೂ ಹ್ಞೂ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ, ರೀಪೇಂಟ್ ಯಾವುದೂ ಇಲ್ಲ.
ಹ್ಞೂ.
ಮುಂದ್ಗಡೆ ಎಲ್ಲೋ ಪೇಂಟ್ ಹೊಡ್ಸಿದ್ದೀವಿ, ಅದು ಎಫ್ ಸಿ ಮಾಡಿಸ್ಬೇಕಾದ್ರೆ.
ಹೌದಾ?
ಹಾಂ, ಅದು ಬಿಟ್ಟರೆ ಬೇರೆ ಯಾವುದು ರೀಪೇಂಟ್ ಇಲ್ಲ.
ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ರ ಒಳಗಡೆ?
ಹಾಂ, ಸೋನಿ ಇದೆ, ಸೋನಿ ಸಿಸ್ಟಮ್ ಇದೆ.
ಹ್ಞೂ.
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಸಕಲೇಶ್ಪುರ.
ಬೆಂಗಳೂರಾ?
ಇಲ್ಲ, ಬೆಂಗಳೂರಲ್ಲ, ಸಕಲೇಶ್ಪುರದಲ್ಲಿದೆ.
ಸಕಲೇಶ್ಪುರ.
ಹಾಂ, ಹಾಸನ ಡಿಸ್ಟಿಕ್ಕು, ಸಕಲೇಶ್ಪುರ.
ಹಾಸನ ಹಾಸನ ಡಿಸ್ಟಿಕ್.
ಹ್ಞೂ.
ಎಷ್ಟು ಹೇಳ್ತೀರಿ ರೇಟ್ ಇದು?
ಸರ್, ನಾವು ಮೂರು ಎಂಬತ್ತು ಹೇಳ್ತಿದ್ದೀವಿ.
ಮೂರು ಎಂಬತ್ತು?
ಹಾಂ.
ಹದಿನೆಂಟು ಎಂಡಿಂಗಾ?
ಹಾಂ, ಹದಿನೆಂಟು ಎಂಡಿಂಗು, ಡಿಸೆಂಬರು.
ಡಿಸೆಂಬರ್.
ಎರಡು ತಿಂಗಳು ಕಡಿಮೆ ಹದಿನೈ ಹದಿನೈ ಹತ್ತೊಂಬತ್ತಿಗೆ.
ಮೂರು?
ಸಕಲೇಶ್ಪುರ.
ಅದಲ್ಲ, ಮೂರು ಎಷ್ಟು ಹೇಳ್ತಿದ್ದೀರಾ?
ಮೂರು ಎಂಬತ್ತು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಪಾರ್ಟಿ ಯಾರಾದರೂ ಬಂದರೆ, ಇಂಟ್ರೆಸ್ಟ್ ಇದ್ದವರು ನೆಗೋಷಿಯಬಲ್ ಮಾಡ್ತೀವಿ.
ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹ್ಞೂ.
ಈಗ ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀರಾ, ನೆಗೋಷಿಯಬಲ್.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು sir, okay.
Thank you.
Okay okay.